ದುಡ್ಡು ಬರ್ತದ ಫ್ರೀ. ಅದಕ್ಕೆ ಇವರು ಅವ್ರು ಗೆಲ್ವಂತವ್ರ ಬಿಜೆಪಿ ಬರಲಿ ನಮ್ಗೆ. ನಾನು ಬಸ್ ಎಲ್ಲ ಫ್ರೀ ಮಾಡ್ಬಿಟ್ರ. ನಾವು ಯಪ್ಪ ಇವ್ರಿಗೆ ಕೆಲ್ಸ್ಕೊಟ್ರ ಹೋಯ್ತು.
ಏನು ಹೋಯ್ತು?
ಜೀವನನೇ ಹೊಂಟೈತ. ಅವ್ರ ಇಷ್ಟು ಬಂದಾಗ ಹೊಂಟೈತಾರ.
ಎಲ್ಲಿ ಹೊಂಟೈತಾರ?
ಬಸ್ ಹತ್ತಿ ಬಸ್ ಹತ್ತಿ ನಾವೇನು ಕರ್ಕ ಕಾಲಕ್ಕೆ ಹಿಡಿದು ಕಟ್ಕ ಬರುವ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಬಾಬಾ.
ನಿಮಗೇನು ಫ್ರೀ ಬೇಕು?
ನಮ್ಗೇನು ಫ್ರೀ ಬೇಡ, ಬಿಜೆಪಿನೇ ಬರ್ರಿ.
ಹಂಗಂತೀರಾ?
ಇಲ್ಲಪ್ಪ, ಬಸ್ ಹತ್ತು ಬಸ್ ಹತ್ತು ಹೋಯ್ತಾರ. ಎಡ್ತಿ ಮಕ್ಕಳನ್ನೆಲ್ಲ ಬೂಟ್ ಬೂಟು ಅವ್ರ ಗಂಟಿರಿ ಏನಾಗೋದು? ಊಟ ಯಾರು ಹಾಕ್ತಾರು?
ಲೇಡೀಸ್ ಎಲ್ಲ ಕೇಳಿ ಈ ಫಿಲಾಸಫಿ ಉಚಿತ.
ಯಾರು ಹಾಕ್ತಾರು? ಯಾರು ಹಾಕ್ತಾರು? ಯಾರು ಹಾಕ್ತಾರು? ಯಾರು ಹಾಕ್ತಾರು? ಇಲ್ಲ, ಇವರು ಫ್ರೀ ಅಂದಟ ಬಸ್ ಹತ್ತು ಹೋಯ್ತಾರೆ. ಇವರು ಫ್ರೀ ಅಂದಟ ಬಸ್ ಹತ್ತು ಹೋಯ್ತಾರ. ಅವ್ ಮಾಡಿರೋದು ಎಲ್ಕ ಮಾಡ್ಬೇಕಾಯ್ತು. ನಾವು ಅವ್ರು ಕಣ್ಸ್ಕೊಳ್ಳು ಅಲ್ವಾ?
ಈಗ ಏನ್ ಮಾಡ್ಬೇಕಿತ್ತಪ್ಪ ಗಂಡಸ್ರಿಗೆ?
ಏನ್ ಮಾಡ್ಬೇಕಾಯ್ತು?
ಗಂಡಸ್ರಿಗೆ ಏನ್ ಮಾಡ್ಬೇಕಿತ್ತು?
ಮಾಡ್ಬೇಕು, ನಮಗೂ ಫ್ರೀ ಮಾಡ್ಬೇಕು. ಅವ್ರ ನೆಟ್ಲನ್ ಮನಿಕಂದರು, ನಾವು ಅವ್ರು ನಮ್ಮ ತಲೆ ಮೇಲೆ ಮನಿಕಂದರು. ಹಾ ಹಾ 40 ರೂಪಾಯಿ ಚಾಯ್ಸು, 35 ರೂಪಾಯಿ ಇತ್ತು.
ಏನು
ಎಣ್ಣೆ ಮಾಡಿರೋದೆಷ್ಟು? 40.
ಎಷ್ಟು ರೂಪಾಯಿ ಜಾಸ್ತಿ ಮಾಡ್ಯಾರ?
40 ರೂಪಾಯಿ.
ಇದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಎಷ್ಟು ಕುಡಿತೀಯ ಕ್ವಾರ್ಟರ್ ದಿನಕ್ಕೆ?
ದಿನಕ್ಕೆ ಕುಡಿತೀವಿ ಪಾಟಿ, ಹೊಟ್ಟೆ ತುಂಬ ಕುಡಿತೀವಿ.
ಹಾಸ್ಪಿಟ್ಲ್ಗಮ್ಮ,
ಅಣ್ಣ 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 ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಯಾಕೆ ಕೊಡ್ತೀನಿ ಸರ್ಕಾರದಿಂದ ನಂಗೆ? ನಂದೇ 5 ರೂಪಾಯಿ ಟಿಪ್ಸ್ ಕಟ್ತಾರದು, ನನ್ನ ದುಡ್ಡು ಜನಕ್ಕೆ ತಿಂತಾರದು. ಮಾಡ ಪ್ರೀ ಮಾಡ್ಬಿಟ್ಟು ಎಣ್ಸ್ಕೊ ಫ್ರೀ ಮಾಡ್ಬಿಟ್ಟನ ಮನೆ ಒಳಗಿರೋರು ಈಚೆ ಕಡಿಸೋಣವ.
ಈಗ ಏನ್ ಮಾಡುವು?
ಏನ್ ಮಾಡವ? ತಗ್ದೇಸಿಬೇಕು.
ಯಾರನ್ನ?
ಯಾರನ್ನ? ಸಿದ್ದರಾಮಯ್ಯ ತಗ್ದೇಸಿದ್ದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸತ್ತೋಗಕ್ಕಾಗ್ತಾರೆ ಈ ಕೆಲಸ ಮಾಡ್ತಾರ. ಎಲ್ಲರಿಗೂ ಒಂದ್ ಮಾಡು.
ಪ್ರಧಾನಮಂತ್ರಿ ಯಾರಾಗ್ಬೋದು ಈ ಸಲ?
ಯಾರು ಯಾವನಾರ ಆಲಕ್ ನನ್ಗೇನು ಒಳ್ಳೇದ್ ಮಾಡೋರು ಆಗ್ಲಿ, ಕೆಟ್ಟದ್ ಮಾಡೋರು ಕುಳ್ಗಡೆ ಸಾಯ್ಲಿ.
ಇದು ಆಕ್ಚುಲಿ ಚೆನ್ನಾಗಿದೆ.
ಹಂಗಂತೀರ?
ಮತ್ತ ಇನ್ನೇನು?
ಸರಿ ತಗೊಳ್ಳಿ.
ಎಲ್ಲ ಇಲ್ಲಿ ಇನ್ನೇನು ತೆಗಿತಾರೆ ಆಧಾರ್ ಕಾರ್ಡ್ ಇನ್ನಿಂದ. ನಾವು ಚಾರ್ಜ್ ಕೊಟ್ಟು ಬೇಕು ನಾವು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹೋಗ್ಲಿ ಬಿಡಿ, ಆಯ್ತು.
ಬಂದ್.
ಸಮಾಧಾನ ಸಮಾಧಾನ.